ಯಾವ ಕ್ಲಾಸ್ ಹೋಗ್ತಿದ್ದೀರಾ?
ಎಷ್ಟು ಜನ ಇದ್ದಾರೆ?
60 ಜನ. ಸ್ಕೂಲ್ ಎಲ್ಲಿದೆ? ನಡ್ಕೊಂಡು ಹೋಗ್ತೀರಾ ಇಲ್ಲಿಂದ? ಇಲ್ಲಿ ಏನೇನು ಕೊಡ್ತಾರೆ?
ಎಲ್ಲ ಊಟ ಚೆನ್ನಾಗಿ ಊಟ ಕೊಡ್ತಾರೆ.
ಹಾಂ,
ಎಲ್ಲ ಚೆನ್ನಾಗಿ ಸರ್.
ಹೌದಾ? ಓ, ಇವ್ರು ಹೇಳಿದ್ದಾರೆ ಇವತ್ತು ಬರ್ತಾರೆ ಸಾಹೇಬ್ರು ಈಗ ಹೇಳಿಂದ.
ಇಲ್ಲ ಸರ್.
ಹಾಂ, ಯಾರು ಬರ್ತಾರೆ ಅಲ್ಲಿಂದ ಬೆಂಗಳೂರಿಂದ ಬಂದರೆ ಹೇಳಿ ಸ್ವಲ್ಪ ಎಲ್ಲ ಚೆನ್ನಾಗಿದೆ ಊಟ ಗೀಟ.
ಇಲ್ಲ ಸರ್.
ಹಾಂ,
ಆ ಥರ ಏನಿಲ್ಲ ಸರ್.
ಇದು ಬಿಸಿ ನೀರು ಸಿಗತ್ತೆ? ಇದು ನೀರು ಮಳೆ ಬಂದಾಗ ನೀರು ಬೀಳುತ್ತೆ?
ಇಲ್ಲ ಸರ್.
ಬೀಳಲ್ಲ? ಆ ಕಡೆ ಬರ್ತಾ ಇದೆ ನೀರು?
ಇಲ್ಲ ಸರ್.
ಅಲ್ಲ,
ಅಲ್ಲಿ ಓಪನ್ ಇದೆಯಲ್ಲ,
ಫುಲ್ಲು ತೇವಾಂಶ ಆಗುತ್ತೆ ಸರ್, ತುಂಬಾ ಥಂಡಿ ಬರುತ್ತೆ ಸರ್, ಮತ್ತೆ ಸ್ಮೆಲ್ ಕೂಡ ಇರುತ್ತೆ ಸರ್.
ಸರ್, ಹಿಂಗಾಗಿದೆ ಸರ್.
ಇದು ಅಂದ್ರೆ ತುಂಬಾ.
ಸ್ಮೆಲ್ ಬರ್ತಾ ಇದೆ ಸರ್.
ಇದು ಮೇಲ್ಗಡೆ ಬೇರೆ ಹಾಕಿದ್ದಾರೆ.
ಏನು?
ಸರ್
ಹ್ಞೂ.
ಮಾಡೋಣ ಬರ್ರಿ.
ಹಾಂ ಸರ್, ಬನ್ನಿ ಬಂದು ಬನ್ನಿ ಬನ್ನಿ
ಸರ್.
ಮಾಡೋಣ ತಾವೇ ಅಲ್ವಾ?
ಹಾಂ ಸರ್, ಹಾಂ ಸರ್.
ಇದು ವರ್ಕ್ ಆಗ್ತದ ಸರ್?
ಆಯ್ತು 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 ಸರ್.
ಆನ್ ಮಾಡಿ.
ಹಾಂ ಸರ್.
ಕರೆಂಟ್ ಇದೇನ್ರಿ? ಫುಡ್ ಸ್ಟೋರ್ ರೂಮ್ ಇದೆ ಅದಕ್ಕೆ.
ಫುಡ್ ಸ್ಟೋರ್ ರೂಮ್ ಅದು.
ಹೊಸ ಬಿಲ್ಡಿಂಗ್ ಬೇಕಾ? ಎಷ್ಟು ಹುಡುಗರು ಇದಾವೆ?
60.
60? 100?
60, ಹಾಂ, 50 ಇದೆ ಅಲ್ಲ, 60 ಜಾಸ್ತಿ, 60 ಇದೆ.
50 ಅಂತ ಇದು.
ಹಾಂ ಸರ್, 60.
ಎಷ್ಟು ಅಂತ ನಿಮ್ಗೆ ಬೇಕು?
ನಿಮಗಿದೆ 50ಕ್ಕೆ ಬೇಕು sir building.
I'm just looking at some.
ಮಡಕಿ.
ಅದು ನಿಮಗೆ ತೆಗಿಯಕ್ಕೆ ಬರ್ತಿಲ್ಲ 50 ನಿಮಿಷ.
8 minutes sir.
ಬಾಕಿ ಏನೇನಿದೆಪ್ಪ ಇದರಲ್ಲಿ?
ಮೈದಾ ಸರ್.
ಮೈದಾ. ಎಲ್ಲ ಸ್ಟಾಕ್ ರಿಜಿಸ್ಟರ್ ಇದೆಯಾ?
ಕಡಲೆ ಹಿಟ್ಟು ಸರ್.
ಸ್ಟಾಕ್ ರಿಜಿಸ್ಟರ್ ಇದೆಯಾ? Stock register.
Stock register
sir, ಆಫೀಸಲ್ಲಿ ಇದೆ ಮೇಡಮ್, ಬರ್ತೀನಿ ನಾನು.
ತಗೊಂಡು
ಹಾಂ, ಅಲ್ಲಿ ಕೆಳಗೆ ನಮ್ಮ ಆಫೀಸಲ್ಲಿ.
ಎಲ್ಲಿದೆ ನಿಮ್ಮ ಆಫೀಸರ್?
ಕೆಳಗಡೆ ಇಲ್ಲಿರ್ಬೇಕಲ್ಲ.
ಮೊನ್ನೆ AC sir ಬಂದಾಗ ಇರ್ಲಿಲ್ಲ ಅದನ್ನ ಪೂಜಾರಿ ಅವರೇ.
ಅದು ಬರೀತಾರೆ. ಹಾಂ
ಮೊನ್ನೆ ಸರ್ ಕೂಡ ಕೇಳಿದ್ರು ಅದನ್ನ, ಏನ್ ದಾಸ್ತಾನು ಇಲ್ಲ ಕೊಟ್ಟಿಲ್ಲ.
ಹಾಂ, ಅಲ್ಲೇ ಬರೀತೀವಿ.
ತೊಗೊಂಡ್ಬನ್ರಿ, ತೊಗೊಂಡ್ಬನ್ರಿ.
ಆಯ್ತು.
ಮೊಟ್ಟೆ ಯಾವಾಗ ಬಂದಿದ್ದು ಇವೆ?
ತಂದು ತೋರಿಸ್ತಾರಲ್ಲ, ಯಾಕೆ ನಾನು ಬಂದಾಗ ತೋರಿಸ್ತಿಲ್ಲ?
ಏನು ಮೇಡಮ್?
ಮೊಟ್ಟೆ ಅಲ್ಲೂ ಇದೆ ಇಲ್ಲೂ ಇದೆ, ಯಾಕೆ ಎರಡು ಕಡೆ ಇಟ್ಟಿದ್ದೀರಿ?
ಹಾಂ,
ಅದು ಇನ್ನೊಂದು ಹಾಸ್ಟೆಲ್ ಮೇಡಮ್ ಕೊಟ್ಟಿದ್ದಾರಲ್ಲ,
ತೊಗೊಂಡ್ ಬನ್ನಿ.
ಎರಡು ಕಡೆ ಯಾಕೆ ಇಟ್ಟಿದ್ದೀರಿ?
ಇನ್ನೊಂದು ಹಾಸ್ಟೆಲ್
ಏನು ಹಾಳಾಗಿದೆಯಾ?
ಅಲ್ಲ ಇದು.
ಇದು ಡೈಲಿ ಓದ್ತೀರಪ್ಪ ಇದೇ ಟೈಮು ಅಥವಾ ಇವತ್ತು ಹೇಳಿದ್ದಾರೆ ಓದ್ಲಿಕ್ಕೆ? ಹೌದಾ? ಏನ್ ಓದ್ತಾ ಇದ್ದೀರಾ? ಕನ್ನಡ ನೋಡ್ಸಾ? ಯಾವ ಸಬ್ಜೆಕ್ಟ್? ಕನ್ನಡ ಭಾಷೆ. ಇವತ್ತು ಕನ್ನಡ ಕ್ಲಾಸ್ ಇರುತ್ತೋ ಹಿಂಗೆ?
ಎಲ್ಲ ಕ್ಲಾಸ್ ನೋಟ್ಸ್ ಕೊಟ್ಟಿದ್ದಾರೆ.
ಅವ್ರು ನೋಟ್ಸ್ ಕೊಟ್ಟಿದ್ದಾರೆ. ನೀವೇನ್ ಮಾಡ್ತಿದ್ರಪ್ಪ? ಇದು ಕನ್ನಡ ಇಲ್ಲ. ಹಾ,
ಚಿತ್ರ
ನೋಡಿ. ಹಾ,
ಯಾವ್ದಿದೆ ಅನಿಮಲ್ಸ್ ಅಲ್ಲಿ ಯಾವುದು, ಪ್ಲಾಂಟ್ಸ್ ಅಲ್ಲಿ ಯಾವುದು? ಜೈವಿಕ ಸಸ್ಯ ಜೀವಕೋಶ,
ಸಸ್ಯ
ಸಸ್ಯ ಜೀವಕೋಶ,
ಪ್ರಾಣಿ ಜೀವಕೋಶ ಯಾವುದು?
ಪ್ರಾಣಿ ಜೀವಕೋಶ.
There is no study.
ಯಾವ ಊರಪ್ಪ ನೀವು? ಓ, ತರೀಕೆರೆ ಬಂದಿದ್ದೀರಾ? ಊಟ ಗೀಟ ಸಿಗುತ್ತೆ ಇಲ್ಲಿ? ಟೈಮ್ ಲೈಟ್ ಇರುತ್ತೆ? ಹಾಂ, ಬಿಸಿ ನೀರು
ಬಿಸಿನೀರು ಫಿಲ್ಟರ್ ಮಾಡಿ ಅದೊಂದು ಬಿಸಿನೀರು ಮಾಡಿ.
ಯಾವ್ದು ಸಮಸ್ಯೆ ಇದೆಯಾ ಇಲ್ಲಿ? ಇಲ್ವಾ?
ಎಷ್ಟು ಗಂಟೆಗೆ ಎದ್ದೇಳ್ತೀರಾ ನೀವೆಲ್ಲ? 5 ಗಂಟೆ. ಹೆಂಗೆ ಅಲಾರಾಮ್ ಹೊಡೆಯುತ್ತಾ? ಅಲಾರಾಮ್ ಹೊಡೆಯುತ್ತಾ ಅವ್ರು ಬಂದು ಎದ್ದೇಳಿಸ್ತಾರ?
ಹಾಂ, ಯಾವ ಸಬ್ಜೆಕ್ಟಪ್ಪ? ಹೇಳಿದೆ. ಇವತ್ತು ಆಯ್ತಾ ಸ್ಕೂಲಲ್ಲಿ ಇವತ್ತು?
ಹಾಂ ಸರ್.
ಏನು ಹೇಳ್ತಾರೆ ಇಲ್ಲಿ?
ಸರ್ ನೋಟ್ಸ್ ಎಲ್ಲ ಸರ್, ಇದು ಅದೇ ಡೈಲಿ ಪೇಜ್ ಬರೀತೀವಲ್ಲ ಸರ್, ಕಾಪಿ ರೈಟಿಂಗ್ ಬರೀತೀವಿ.
ಹ್ಞೂ ಹ್ಞೂ ರಿಸಲ್ಟ್ ಯಾರು ಹೇಳ್ತಾರಪ್ಪ?
ವಾರ್ಡನ್ ಬುಕ್ಸ್ ತರಕ್ಕೆ ಹೋಗಿದ್ದಾರೆ ಆಫೀಸ್ಗೆ ಹೋಗಿ.
ಅವ್ರು ವಾರ್ಡನ್ನ ಬುಕ್ ತರ್ಲಿಕ್ಕೆ ಹೋಗಿದ್ದಾರೆ.
ರಿಜಿಸ್ಟರ್.
ಹಾಂ, ಸೊ ಈಗ pass percentage has no value nowadays.
ಸ್ವಲ್ಪ ಎಲ್ಲ ಸ್ಕೂಲಲ್ಲಿ ಪಾಸ್ ಆಗ್ತದೆ, ಕ್ವಾಲಿಟಿ ಆಫ್ ಎಜುಕೇಷನ್ ಪರವಾಗಿಲ್ಲ.
Quality.
ಈಗ I am happy the confidence.
Yes sir.
ನಿಮ್ಮ ಹೆಸರೇನಪ್ಪ?
ಗೌತಮ್.
ಇಲ್ಲಿ ನಿಂತ್ಕೊಂಡಿಲ್ಲ.
ಇಲ್ಲ.
ಇರಕ್ಕೆ ಬರಲ್ಲ, ನಿಲ್ಲಕ್ಕೆ ಬರಲ್ಲ ಅದರಲ್ಲಿ. ಹಂಗೆಲ್ಲ ಹಂಗೆ ಕೂತ್ಕೊಳ್ಳಿ.
ಆಮೇಲೆ ಇಲ್ಲಿ ಏನೇನು ಕೊಡ್ತಾರೆ? ಬುಕ್ಸ್ ಕೊಡ್ತಾರೆ ಇಲ್ಲಿ?
ಹಾಂ.
ಏನೇನು?
ಬುಕ್ಸ್ ಕೊಡ್ತಾರೆ, ಜಾಮೆಟ್ರಿ, ಸ್ಕೆಚ್ಚು.
ಹಾಂ ಹಾಂ ಹಾಂ, ಓಕೆ, ಪೆನ್ಸಿಲ್. ಈಗ ನಾವು ರಾಜ್ಯದಲ್ಲಿ ಸುಮಾರು ಕಡೆ SC ST backward class hostels ಇದೆ ಈಗ. ಸೊ ಸೀನಿಯರ್ ಆಫೀಸರ್ಗೆ ನಾವು ಎಕ್ಸ್ಪೆಕ್ಟ್ ಮಾಡ್ತೀವಿ. ನಾವೀಗ ಡಿಸ್ಟ್ರಿಕ್ಟ್ ಲೆವೆಲ್ ಆಫೀಸರ್ಗೆ ನಾವು ನೇಮಕ ಮಾಡಿದ್ದೀವಿ. ಕೆಲವು KAS ಆಫೀಸರ್ಗೆ ಕೂಡ ನಾವು ತಾಲೂಕು ಲೆವೆಲ್ ನೇಮಕ ಮಾಡಿದ್ದೀವಿ. ಈ ಹಾಸ್ಟೆಲ್ಸ್ಗಳಲ್ಲಿ ಬಂದರೆ ಅಟ್ಲೀಸ್ಟ್ ಆಫೀಸರ್ಸು ಅಲ್ಲಿ ಏನು ಫೆಸಿಲಿಟಿ ಇದೆ, ಯಾವ ರೀತಿ ವ್ಯವಸ್ಥೆ ನಡೆಸ್ತಾ ಇದೆ, ಸ್ವಚ್ಛತೆ ಬಗ್ಗೆ ಇರ್ಬೋದು, ಬೇಸಿಕ್ ಫೆಸಿಲಿಟಿ ನಾವು ಸರ್ಕಾರ ಕಡೆಯಿಂದ ಬೇರೆ ಬೇರೆ ಸವಲತ್ತುಗಳನ್ನು ಕೊಡ್ತಾ ಇದ್ದೀವಿ, ಅದು ಸರಿ ಇದೆಯಾ ಇಲ್ವಾ ಅಂತ, ಎಜುಕೇಷನ್ ಫೆಸಿಲಿಟಿ ಯಾವ ರೀತಿ ಇದೆ, ಆಮೇಲೆ ಸುಧಾರಣೆ ತರಲಿಕ್ಕೆ ಒಂದು ಸ್ವಲ್ಪ ಮಕ್ಕಳಿಗೆ ಫ್ಯೂಚರ್ ಚೆನ್ನಾಗಿ ಆಗಲಿಕ್ಕೆ ಏನಾದರೂ ಮಾಡಲಿಕ್ಕೆ ಏನಾದರೂ ಇದ್ದರೆ ಅಧಿಕಾರಿಗಳು ಬಂದ್ರೇ ಗೊತ್ತಾಗುತ್ತೆ. ಇಲ್ಲದೆ ನಾವೆಲ್ಲ ಬೆಂಗಳೂರಲ್ಲಿ ಇವರು ಚಿಕ್ಕಮಗಳೂರಲ್ಲಿ ಕೂತ್ಕೊಂಡ್ರೆ ಗೊತ್ತಾಗಲ್ಲ. ಸೊ ಇವತ್ತು ನಾವು ಬೇರೆ ಉದ್ದೇಶಕ್ಕೆ ಬಂದಿದ್ದೀವಿ ಇಲ್ಲಿ. ಈಗ ಮಳೆ ಹಾನಿ ನೋಡಲಿಕ್ಕೆ ಬಂದಿದ್ದೀವಿ. ಬಟ್ ಈಗ ಟೈಮ್ ಇತ್ತು, ಸೊ ಇಲ್ಲಿ ಒಂದು ರೌಂಡ್ ಮಾಡೋಣ ನೋಡೋಣ ಅಂತ. ಚೆನ್ನಾಗಿದೆ ಫೆಸಿಲಿಟಿ, ಸಣ್ಣ ಪುಟ್ಟ ಸುಧಾರಣೆ ಮಾಡಬೇಕು, ನಾವು ಮಾಡ್ತೀವಿ.